ಹಾಯ್, ನನ್ನ ಕರ್ನಾಟಕ ಫ್ಯಾಮಿಲಿಗೆ ನಮಸ್ಕಾರ.
ಎಲ್ಲ ನನ್ನ ಕರ್ನಾಟಕ ಜನತೆಗೆ, ನನ್ನ ಕರ್ನಾಟಕ ಬಂಧು ಬಳಗಗೆ ನನ್ನ ನಮಸ್ಕಾರ.
ಇಷ್ಟು ದಿನ ಯಾಕೆ ನಾವು ವಿಡಿಯೋಸ್ ಮಾಡ್ತಾ ಇಲ್ಲ ಅಂದರೆ, ಕಲರ್ಸ್ ಕನ್ನಡದಲ್ಲಿ ಸೆಲೆಕ್ಟ್ ಮಾಡಿದ್ರು, ತುಂಬ ಸಂತೋಷ ಆಯಿತು ನಮಗೆ.
ಹಂಗಾಗಿ ಮನೆಗೆ ಬಂದಿದ್ದರು ಅವರು, ಟಿವಿಯವರು ಬಂದು ನಮ್ಮನ್ನು ಈ ಥರ ಕಲರ್ಸ್ ಕನ್ನಡಗೆ ಬರ್ತೀರಾ ಅಂತ ಕೇಳಿ
ಸೆಲೆಕ್ಟ್ ಮಾಡಿದ್ವಿ ಅಂತ ಹೇಳಿದ್ರು, ನಮ್ಮಿಂದ ನಂಬಕ್ಕೆ ಆಗಿಲ್ಲ.
ಆಗ ನಾವು ಏನೋ ಬರ್ತಾರೆ ವಿಡಿಯೋ ಮಾಡೋದ್ರಿಂದ ನೋಡಿ ನಮ್ಮನ್ನು ಈ ಥರ ಮಾಡ್ತಾ ಇದ್ದಾರೆ, ಟಿವಿದಲ್ಲಿ ತೋರ್ಸೋಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ವಿ.
ಸುಮ್ಮನೆ ಅನ್ಕೊಂಡ್ವಿ ಆ ಫಸ್ಟ್ ಟೈಮು, ಆಮೇಲೆ ನೋಡಿದ್ರೆ ನಿಜ.
ಆಮೇಲೆ ಅಲ್ಲಿ ಕರೆಸಿದ್ರು, ಕರೆಸಿ ಎಲ್ಲ ನಮ್ಮನ್ನು ವಿಚಾರಿಸಿ ಈ ಥರ ಇದೇ ಬರ್ತೀರಾ, ನೀವು ಮಾಡ್ತೀರಾ ಅಂತ ಹೇಳಿದ್ರು. ನಾವು ಹೋಗ್ತೀವಿ ಬರ್ತೀವಿ ಅಂತೇಳಿ ಒಪ್ಕೊಂಡ್ವಿ. ಒಪ್ಕೊಂಡಾದಮೇಲೆ ಇವಾಗ ಅಲ್ಲೇ ಹೋಗಿ ಮಾಡ್ತಾಯಿದ್ದೀವಿ, ಇವಾಗ ಅಲ್ಲೇ ಆ್ಯಕ್ಟ್ ಮಾಡ್ತಾಯಿದ್ದೀವಿ. ಆದಷ್ಟು ನಮ್ಮ ರಿಯಲ್ ಜೀವನನ ಹೇಳ್ಕೊಳ್ತಾ ಇದ್ದೀವಿ. ಅಲ್ಲಿನೂ ಕಲರ್ಸ್ ಕನ್ನಡ ಜಾಗದಲ್ಲೂ ನಾವು ಹೋದಾಗ ಸುಮಾರು ಜನ ಅಲ್ಲಿರೋರು ಆಗಲಿ, ಅಲ್ಲಿ ಕೆಲಸ ಮಾಡೋರಾಗಲಿ, ಪ್ರತಿಯೊಬ್ಬರು ಚೆನ್ನಾಗಿ ನೋಡ್ತಾರೆ.
ಜಡ್ಜಸ್ ಆಗಲಿ, ಆಮೇಲೆ
ನಮ್ಮ ತಾರಮ್ಮ, ಸುಧಾನ್ ಸಾರು, ಆಮೇಲೆ ಪ್ರಭುದೇವ ಆದಿತ್ಯ ಅವರು ಎಲ್ಲ ನಮ್ಮ ಒಂದು ಫ್ಯಾಮ್ಲಿ ಥರ ನೋಡ್ಕೊತಾ ಇದ್ದಾರೆ ನಮ್ಮನ್ನು.
ಚೆನ್ನಾಗಿ ಮಾತಾಡಿಸ್ತಾರೆ, ಪ್ರೀತಿಯಿಂದ ಇರ್ತಾರೆ.
ತುಂಬ ಖುಷಿ ಆಗುತ್ತೆ.
ಇಷ್ಟು ದಿನ ನೀವು ಹೆಂಗ್ ಸಪೋರ್ಟ್ ಮಾಡ್ತಾ ಇದ್ರು ಅದೇ ತರನೇ ಅವರು ಮಾಡ್ತಾ ಇದ್ದಾರೆ.
ಅವರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಯಾಕೆ ಇನ್ನೂ ವಿಡಿಯೋ ಬಂದಿಲ್ಲ, ಇವರು ವಿಡಿಯೋ ಬಿಟ್ಟಿಲ್ಲ ಅಂತ ಯಾರೂ ತಿಳ್ಕೊಳ್ಬೇಡಿ.
ಮಾಡ್ತೀವಿ, ಇನ್ನು ವಿಡಿಯೋಸ್ ಎಲ್ಲ ಚೆನ್ನಾಗಿ ಮಾಡ್ತೀವಿ.
ನಮಗೆ ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ. ಟೈಮ್ ಸಿಕ್ಕಿದಾಗ ನೀವು ಖುಷಿಗೋಸ್ಕರ, ನೀವು ಸಂತೋಷ ಬೀಳೋಕ್ಕೋಸ್ಕರ ನಾವು ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಗಳು ಮಾಡಿ ಬಿಡ್ತೀವಿ. ನೀವು ನೋಡಿ ಸಂತೋಷಪಟ್ಟು ನಿಮ್ಮ ಮನೆಯಲ್ಲಿ ನೀವು ನಗುನಗ್ತಾ ಖುಷಿಯಾಗಿದ್ದರೆ ಅದೇ ಸಂತೋಷನೇ ನಮಗೆ ತುಂಬ ತೃಪ್ತಿ ಕೊಡುತ್ತೆ.
ಇವಾಗ 4 ಎಪಿಸೋಡ್ ಬಂದೈತೆ, ಹೆಂಗೈತೆ ಅಂತ ನೀವೇ ಕಮೆಂಟ್ ಮಾಡಬೇಕು. ಇವಾಗ ಮುಂದಕ್ಕೆ ಈ ಭಾನುವಾರ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ, ಎಲ್ರು ನೋಡಿ ಸಂತೋಷ ಪಡಿ.
ಏನೋ ನಮ್ಮ ಕೈಯಲ್ಲಾದಷ್ಟು ಪ್ರಯತ್ನ ಪಟ್ಟು ಮಾಡ್ತಾ ಇದ್ದೀವಿ. ನೀವೆಲ್ಲ ಸಂತೋಷ ಬೀಳ್ತೀರ ಅನ್ನೋ ನಂಬಿಕೆ ನಮಗೆ ಇದೆ. ನಮ್ಮ ಮೇಲೆ ಇಟ್ಟಿರೋ ಭರವಸೆಗೆ ನಾವು ನಿಮ್ಮ ಆ ಖುಷಿನ ಕೊಡ್ತಾ ಇರ್ತೀವಿ, ಆ ಸಂತೋಷ ತುಂಬ್ತಾ ಇರ್ತೀವಿ.
ಯಾವತ್ತೇ ಆಗ್ಲಿ ನಿಮ್ಮಿಂದನೇ ನಾವು ಅಷ್ಟು ದೂರ ಹೋಗಿರೋದು. ಯಾಕಂದ್ರೆ ನೀವು ಇಷ್ಟೊಂದು ಸಪೋರ್ಟ್ ಮಾಡಿ ನಮ್ಮನ್ನ ಪ್ರೀತಿಯಿಂದ ನಮ್ಮನ್ನ ಬೆಳೆಸಿದ್ದೀರಾ. ಅದೇ ತರ ಕಲರ್ಸ್ ಕನ್ನಡವರು ನಮ್ಮನ್ನ ಬೆಳೆಸಿದ್ದಾರೆ.
ಏನಪ್ಪ ಅಂದರೆ ಇಲ್ಲವರೆಗೂ ಹೋಗೋಗ ಕಾರಣನೇ ನೀವು. ನಾವು ಕನಸು ಮನಸ್ಸಿನಲ್ಲೂ ನಾವು ಅಂದ್ಕೊಂಡಿದ್ದಿಲ್ಲ.
ಅವ್ರು ಬಂದಾಗ ನಾನು ಸುಳ್ಳು ಅನ್ಕೊಂಬಿಟ್ಟಿದ್ದೆ. ಅವ್ರು ಬಂದು ಮನೆಯಲ್ಲೆಲ್ಲ ವಿಚಾರಣೆ ಮಾಡಿ ಮಾತಾಡಿ ವಿಡಿಯೋಗಳೆಲ್ಲ ಮಾಡಿ ಆಮೇಲೆ ಅಲ್ಲಿ ಕರ್ಸ್ಕೊಂಡ್ಮೇಲೆ ನಮ್ಗೆ ಗೊತ್ತಾಯ್ತು ನಿಜವಾಗ್ಲೂ ಕಲರ್ಸ್ ಕನ್ನಡದಲ್ಲಿ raja rani ಶೋಗೆ ಸೆಲೆಕ್ಟ್ ಮಾಡಿದ್ದಾರೆ ಅಂತ.
ನಾವು ಮುಂಚೆ ಕಲರ್ಸ್ ಕನ್ನಡ ನೋಡ್ತಾ ಇದ್ವಿ. ಆವಾಗ ನೋಡೋವಾಗ ನಮಗೆಲ್ಲ ಯಾರೋ ಅಲ್ಲಿ ಸೀಟ್ ಕೊಡ್ತಾರಾ ಆ ಥರ ಎಲ್ಲ ಅಂದ್ಕೊಂಡ್ವಿ. ಆ ಥರ ಎಲ್ಲ ಏನೂ ಇಲ್ಲ. ಅಲ್ಲಿ ಬಡವ್ರಿಗಾಗಲಿ, ತುಂಬ ಬಡವರಿದ್ರೂ ಸರಿ, ಯಾರಿದ್ರು ಸರಿ, ಮನುಷ್ಯರೆಲ್ಲ ಒಬ್ಬರೇ ಅಂದ್ಕೊಂಡು ಕಲರ್ಸ್ ಕನ್ನಡ ಅವರು ಸಮವಾಗಿ ನೋಡ್ತಾರೆ.
ಎಲ್ರಿಗೂ ಸಮವಾಗಿ ನೋಡ್ತಾರೆ,
ನಮಗೂ ಅಲ್ಲಿ ಒಂದು ಚಾನ್ಸ್ ಕೊಟ್ಟು ನೀವು ಮಾಡ್ತೀರಾ, ನೀವು ಚೆನ್ನಾಗಿ ಮಾಡ್ತೀರಾ, ನೀವು ಗೆಲ್ತೀರಾ, ಎಲ್ಲ ಜನಗಳ ಮನಸ್ಸಲ್ಲಿ ನೀವು ಪ್ರೀತಿ ವಿಶ್ವಾಸ ತುಂಬ್ತೀರಾ ಅನ್ನೋ ನಂಬಿಕೆ ನಮಗಿದೆ ಅಂತ ಹೇಳಿ ನಮ್ಗೆ ಆ ಜಾಗದಲ್ಲಿ ಚಾನ್ಸ್ ಕೊಟ್ಟಿದ್ದಾರೆ.
ಎಲ್ರೂ ಒಂದೇ ಅಂತ ಹೇಳಿದ್ದಾರೆ.
ಇವತ್ತವರೆಗೂ ತುಂಬ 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 ಚೆನ್ನಾಗಿ ನಮ್ಮ ಬಂಧು ಬಳಗದಲ್ಲಿ ತಂದೆ ತಾಯಿ ಯಾವ ಥರ ನೋಡ್ಕೊತಾರೋ ಅದೇ ಥರ ಎಲ್ಲ ನೋಡ್ಕೊತಾ ಇದ್ದಾರೆ.
ಟಿವಿಯಲ್ಲಿ ಬರ್ತಾ ಇದೆ, ಹೆಂಗಿದ್ಯಾ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ನಮ್ಗೆ, ನೀವ್ ಏನ್ ಹೇಳ್ತಾ ಇದ್ರಿ ಅಂತ ನಮ್ಗೆ.
ಯಾಕಂದರೆ ಸಾಯಂಕಾಲ ಶನಿವಾರ ಭಾನುವಾರ 7:30ಗೆ ಬರ್ತಾ ಇದೆ ಕಲರ್ಸ್ ಕನ್ನಡ ನಮ್ಮ karnatakajodi. ದಯವಿಟ್ಟು ನೋಡಿ, ಸಂತೋಷ ಬೀಳಿ, ಖುಷಿ ಖುಷಿಯಾಗಿ.
ಸಂತೋಷ ಪಡಿ. ಇನ್ನೊಂದು ಕಲರ್ಸ್ ಕನ್ನಡ ನಮ್ಗೂ ಸಂತೋಷ ಆನಂದ ಕೊಟ್ಟೈತೆ. ಯಾಕಂದ್ರೆ ನಾವು ಯಾವ ಡ್ರೆಸ್ ಹಾಕಿಲ್ವೋ ಆ ಡ್ರೆಸ್ ಎಲ್ಲ ಹಾಕಿ ಅವರು ಪರ್ಫಾರ್ಮೆನ್ಸ್ ಮಾಡಿಸ್ಕೊಟ್ಟಿದ್ದಾರೆ.
ತುಂಬ ಮನಸ್ಸಿಗೆ ಆನಂದ ಆಗುತ್ತೆ. ಯಾಕಂದರೆ ನನ್ನ ಮನಸ್ಸಲ್ಲಿ, ನಮ್ಮ ಮಕ್ಕಳ ಮನಸ್ಸಲ್ಲಿ ತುಂಬ ಆಸೆ ಇತ್ತು, ಈ ಥರ ಅವರು ತಾಯಿನ ಆ ಥರ ನೋಡಬೇಕು ಅನ್ನೋ ಆಸೆಗಳು ಇತ್ತು. ನನ್ನ ಮನಸ್ಸಲ್ಲಿ ಅದೇ ಥರ ಇತ್ತು. ಅಯ್ಯೋ, ನಮ್ಮ ಹೆಂಗಸರಿಗೆ ಈ ಥರ ಕಲರ್ ಕಲರಾಗಿ ಡ್ರೆಸ್ ಹಾಕ್ಸಿ ಎಲ್ಲರೂ ಯಾವ ಥರ ಇರ್ತಾರೆ ಆ ಥರ ನೋಡಬೇಕು ಅನ್ನೋ ಆಸೆನ ಅವ್ರು ಪೂರೈಸ್ತಾ ಇದ್ದಾರೆ. ಅದು ನನ್ನ ಕೋಟಿ ಕೋಟಿ ನಮನ ಹೇಳ್ತಾ ಇದ್ದೀನಿ ನಾನು ಕಲರ್ಸ್ ಕನ್ನಡ ಅವ್ರಿಗೆ. ಯಾಕಂದರೆ ನಾವು ಮಾಡಿದಿರೋ ಆಗದಿರೋ ಕೆಲಸನ ಅವ್ರು ಮಾಡಿಸಿ ನನ್ನ ಮುಂದೆ ತಂದು ನಿಲ್ಲಿಸ್ತಾರೆ. ಆವಾಗ ನನಗೆ ಆ ಆನಂದ ತಡ್ಕೊಳಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಇನ್ನೊಂದು ನೀವೆಲ್ಲ ಹೇಳಿದ್ರಿ ಕಲರ್ಸ್ ಇದು ಒಂದು ಶೋ ಅಲ್ಲಿ ನೋಡ್ಬೇಕು, ಟಿವಿ ಚಾನೆಲ್ ಅಲ್ಲಿ ನೋಡ್ಬೇಕು, ಇಲ್ಲಾಂದ್ರೆ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ಬೇಕು ಅಂತ. ಅದ್ ನೀವು ಹೆಂಗಂದ್ರು ಅದೇ ತರ ನಾವು ಒಂದು ಟಿವಿ ಶೋಗ್ ಬಂದಿದ್ದೀವಿ.
ಇದಕ್ಕೆಲ್ಲ ಕಾರಣ ನೀವೇ.
ನೀವೇ
ನೀವು ಕಮೆಂಟ್ ಹಾಕಿ ಅವ್ರಿಗೆ ಒಂದು ಚಾನ್ಸ್ ಸಿಗಲಿ, ಅವರು ಒಂದು ದೊಡ್ಡ ಸ್ಟೇಜ್ ಮೇಲೆ ಹೋಗಲಿ ಅಂತ ನೀವು ಕಮೆಂಟ್ ಹಾಕಿ ನೀವು ಪ್ರೀತಿ ಮಾಡೋದ್ರಿಂದ ಇಲ್ಲವರೆಗೂ ನಮ್ಮನ್ನು ಕರ್ಕೊಂಡೋಗಿ ಬಿಟ್ಟಿದ್ದೀರಾ. ಇದಕ್ಕೆ ಮೇಲೇನು ನಿಮ್ಮ ಪ್ರೀತಿಗೆ ನಾವು ಯಾವ ಕೊರತೆನೂ ಇಕ್ಕಲ್ಲ.
ನಿಮ್ಗೆ ಯಾವತ್ತಿದ್ರೂ ನಾವು ಚಿರಋಣಿಯಾಗಿರ್ತೀವಿ.
ನಿಮಗೆ ನಮ್ಮ ಕೈಯಲ್ಲಿ ಹಣಕಾಸು ಕೊಡೋಕ್ಕಾಗ್ದ ಹೋದ್ರೂ ಪ್ರೀತಿ ವಿಶ್ವಾಸ ಬೇಕಾದಷ್ಟು ನಾವು ತುಂಬ್ತೀವಿ.
ಯಾವ
ಯಾಕಂದರೆ ನಮ್ಗೆ ಆ ಪ್ರೀತಿನೇ ಬೇಕಾಗಿರೋದು, ಪ್ರೀತಿಯಿಂದನೇ ನಾವು ಹೋಗ್ತಾ ಇರೋದು.
ದಯವಿಟ್ಟು ಆ ಪ್ರೀತಿನ ಯಾವತ್ತೂ ಸದಾ ಹೀಗೆ ಹಂಚ್ಕೊಂಡು ಸದಾ ಹೀಗೆ ಒಂದು ಕುಟುಂಬದ ಥರ ಇರೋಣ ಅನ್ನೋ ಭಾವನೆಗಳಲ್ಲೇ ನಾವು ಇದೆಲ್ಲ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವು ನೋಡಿ, ನೋಡಿಬಿಟ್ಟು ಸಂತೋಷ ಪಡಿ, ಖುಷಿ ಪಡಿ, ಆನಂದವಾಗಿರಿ.
ಸಂತೋಷ ಪಡಿ.
ನಿಮ್ಮ ಮನೆಯಲ್ಲೂ ಇದೇ ಥರ ನಮ್ಮ ಥರನೇ ನೀವು ಖುಷಿ ಖುಷಿಯಾಗಿದ್ದರೆ ಅದಕ್ಕಿಂತ ದೊಡ್ಡದು ನಮಗೆ ವಿಶ್ವಾಸ ಯಾವುದೂ ಇಲ್ಲ. ಯಾಕಂದರೆ ನೀವು ಸಂತೋಷವಾಗಿದ್ದರೆ ಮಾತ್ರ ನಾವು ಸಂತೋಷವಾಗಿರೋಕ್ಕೆ ಸಾಧ್ಯ. ಯಾಕಂದರೆ ನಾವು ಯಾರು ಕರ್ನಾಟಕ ಜನತೆ ಆಗಲಿ, ಇಡೀ ನಮ್ಮ ದೇಶದಲ್ಲಿ ಯಾರನ್ನೂ ದೂರ ಇಡೋ ಪರಿಸ್ಥಿತಿ ನಮ್ಮದಿಲ್ಲ. ಯಾಕಂದರೆ ನಮಗೆ ಪ್ರೀತಿ ಬೇಕಾಗಿದೆ. ಅದಕ್ಕೆ ನೀವೆಲ್ಲ ಒಂದು ಕುಟುಂಬದಾಗಿ ನಮ್ಮ ಒಂದು ಅಣ್ಣ ತಮ್ಮ ಅಕ್ಕ ತಂಗಿ ಅವರ ಜೊತೆಯಲ್ಲಿ ಹೆಂಗೆ ನಾವು ಬೆಳೆದಿದ್ದೀವೋ ಅದೇ ಥರ ನೀವು ಅಂದ್ಕೊಂಡು ನಾವು ಮುಂದಕ್ಕೆ ಹೆಜ್ಜೆ ಇಟ್ಟಿದ್ದೀವಿ. ಆ ಹೆಜ್ಜೆಗೆ ಕಾರಣ ಎಲ್ಲ ನೀವೇನೆ, ಬೇರೆ ಹೇಳೋಕ್ಕೆ ನಮ್ಮ ಹತ್ರ ಏನೂ ಇಲ್ಲ.
ನೀವೇ.
ಯಾಕಂದರೆ ನಮಗೆ ನೀವು ಬಿಟ್ಟರೆ ಪ್ರಪಂಚ ಬೇರೆ ಏನೂ ಇಲ್ಲ. ನಮ್ಮ ಕರ್ನಾಟಕ ಜನತೆ, ನಮ್ಮ ಆ ಕಲರ್ಸ್ ಕನ್ನಡದಲ್ಲಿರೋ ನಮ್ಮ ಪ್ರತಿಯೊಬ್ಬರು
ಎಲ್ಲರೂ ಪ್ರತಿಯೊಬ್ಬರು ಎಲ್ಲ ಸಮವಾಗಿ ನೋಡ್ತಾರೆ, ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ.
ನಮಗೆ
ಜಡ್ಜಸ್ಸು ಅಷ್ಟೇ, 3 ಜನನು, ಆಮೇಲೆ ಅನುಪಮನೂ ಅಷ್ಟೇ.
ಮನೆಯಲ್ಲಿರೋವಾಗ ನಾವೇ ನಮಗೆ ನಾವೇ ಇಬ್ಬರು ಹಂಚ್ಕೊಂಡು ಕೆಲಸ ಮಾಡಿಕೊಂಡು ಏನೋ ಅಡ್ಜಸ್ಟ್ ಮಾಡಿಕೊಂಡು ಖುಷಿಯಾಗಿ ಯಾವೇ ನೋವಿರಲಿ ಅದನ್ನು ಮರೆತು ವೀಡಿಯೋ ಗಿಡಿಯೋ ಮಾಡ್ಕೊಂಡಿರೋಣ, ಒಂದು ರೀಲ್ಸ್ ಮಾಡೋಣ ಅಂದ್ಕೊಂಡು ಖುಷಿ ಖುಷಿಯಾಗಿ ಹಿಂಗೆ ಇದ್ದೀವಿ. ಯಾಕಂದರೆ ಮನುಷ್ಯನಿಗಿಂತ ಬರ್ತಾ ಕಷ್ಟ, ಮನುಷ್ಯನಿಗೆ ಕಷ್ಟ ಬರೋದು ಮರಕ್ಕೆ ಬರಲ್ಲ, ಕಷ್ಟ ಎಲ್ಲರ ಮನೆಯಲ್ಲೂ ಇರುತ್ತೆ. ದಯವಿಟ್ಟು ಆ ಕಷ್ಟನ ಪಕ್ಕದಲ್ಲಿ ಇಟ್ಟು ಹೆಂಡತಿ ಮಕ್ಕಳ ಹತ್ರ ಸ್ವಲ್ಪ ಹೊತ್ತು ಕುತ್ಕೊಂಡು ನಾವು ಸಮಾಧಾನವಾಗಿ ಮಾತಾಡಿ ಖುಷಿ ಖುಷಿಯಾಗಿದ್ದರೆ ಅದಕ್ಕೆ ಮುಂದೆ ಯಾವುದು ಬರಲ್ಲ, ದುಡ್ಡು ಕಾಸು ಆಸ್ತಿ ಯಾವುದು ಬರಲ್ಲ. ದಯವಿಟ್ಟು ಅದನ್ನು ಪ್ರಯತ್ನ ಪಡಿ.
ಇನ್ನೊಂದು ನಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ ಅನ್ಕೊಂಡಿದ್ವಿ, ಆದ್ರೆ ಆ ಥರ ಇಲ್ಲ ಅವರು. ಅಷ್ಟು ದೂರ ಬಂದು ನಮ್ಮನ್ನು ಅಷ್ಟು ದೂರ ನೋಡಿ ಮಾತಾಡಿಸಿ ನಾವು ಹೆಂಗೆ ಏನು ಅಂತ ಎಲ್ಲ ತಿಳ್ಕೊಂಡ್ರು. ತಿಳ್ಕೊಂಡೇ ಈ ಅವಕಾಶ ಕೊಟ್ಟು ಅಷ್ಟು ದೊಡ್ಡ ಸ್ಟೇಜಲ್ಲಿ ನಮ್ಮನ್ನ ಕರ್ಕೊಂಡೋಗಿ ಬಿಟ್ಟಿದ್ದಾರೆ. ನಮ್ಮ ಪರ್ಫಾರ್ಮೆನ್ಸ್ ಎಲ್ಲ ಹೆಂಗೈತೆ ಅಂತ ನೀವೇ ಹೇಳ್ಬೇಕು ಕಮೆಂಟಲ್ಲಿ. ಯಾಕಂದರೆ ತುಂಬ ದಿವಸದಿಂದ ಲೈವ್ ಹೋಗ್ಬೇಕು ಅಂತ ಇದ್ವಿ, ಹೋಗೋಕ್ಕೆ ಆಗಿಲ್ಲ, ಟೈಮ್ ಸಿಗ್ತಾ ಇಲ್ಲ. ಅಲ್ಲಿ ಟ್ರೈನಿಂಗ್ ಹೋಗ್ಬೇಕು, ಮತ್ತೆ ಕಲರ್ಸ್ ಕನ್ನಡಕ್ಕೆ ಹೋಗ್ಬಿಟ್ರೆ ಅಲ್ಲಿ ಶೂಟ್ 2 ದಿವಸ ಇರುತ್ತೆ. ಪಾಪ ಅವರೂ ಇರ್ತಾರೆ, ಜಡ್ಜಸ್ರು 2 ದಿವಸ ಅವರು ನಿದ್ದೆ ಕೆಟ್ಟು ಹಂಗೆ ಇರ್ತಾರೆ.
ನಮ್ಮ ಮಿಸ್ಸಸ್ ಮನೆಯಲ್ಲಿ ಎಲ್ಲರೂ ತೀರ್ಕೊಂಡಿದ್ದಕ್ಕೆ ಆ ಕೊರತೆ ಕೂಡ ಕಲರ್ಸ್ ಕನ್ನಡ ಅವರು ಇಲ್ದಂಗೆ ಮಾಡಿದ್ದಾರೆ. ಮೊನ್ನೆ ನಮಗೆ ನಮ್ಮ ಇವರು ಅವ್ರ ಹೆಸರು ಬರ್ತಾ ಇಲ್ಲ ಸರಿಯಾಗಿ,
ಸುಜನ್ ಸರ,
ಸುಜನ್ ಸರ್ ಅವರು, ಆಮೇಲೆ ತಾರಮ್ಮ ಅವರು, ಅವ್ರಿಗೆ ಎಷ್ಟು ದೊಡ್ಡ ಮನಸ್ಸು ಅಂತ ನಾನು ಬಾಯಲ್ಲಿ ಹೇಳಲಾರೆ.
ತಾರಮ್ಮ, ಅರ್ಶಿನ ಕುಂಕುಮ
ಆ ಸ್ಥಾನ ಕೊಟ್ಟಿದ್ದಾರೆ. ಏನಂದರೆ ನಮ್ಮ ತಾಯಿ, ನಮ್ಮ ಅಕ್ಕ ತಂಗಿ ಬಂಧು ಬಳಗದ ಸ್ಥಾನ ಅವ್ರು ಕೊಟ್ಟು ಆ ಅರ್ಶಿನ ಕುಂಕುಮ ತಗೊಂಡು ಬಂದು ನಮ್ಮ ಹೆಂಡತಿಗೆ ಭಾಗ್ಯ ಕೊಟ್ಟರು. ಆಗ ನಾನು ಹೇಳ್ಕೊಳಕ್ಕೆ ಆಗಿಲ್ಲ, ನನ್ನ ದುಃಖ ಅಷ್ಟು ಇತ್ತು. ಅಯ್ಯೋ, ನಮ್ಮ ಹೆಂಡ್ತಿಗೂ ಒಂದು ಭಾಗ್ಯ ಸಿಗ್ತಾ ಇದೆ, ಅವ್ರಿಗೂ ಒಂದು ತಾಯಿ ಸ್ಥಾನದಲ್ಲಿ ನಮ್ಮ ತಾರಮ್ಮ ಇದ್ದಾರೆ ಅನ್ನೋ ಒಂದು ಭಾವನೆಯಲ್ಲಿ ನನಗೆ ತುಂಬ ಖುಷಿ ಆಯಿತು. ಆ ತಾರಮ್ಮನಿಗೆ ನಾನು ಕೋಟಿ ಕೋಟಿ ನಮನ ಹೇಳ್ಕೊತೀನಿ. ಹಂಗೆ ನಮ್ಮ ಸುಧನ್ ಸಾರು ಅಷ್ಟೇ, ನಮ್ಮನ್ನು ಒಂದು ಒಡಹುಟ್ಟ ಅಣ್ಣ ತಮ್ಮನ ಥರ ಭಾವಿಸ್ತಾರೆ. ಅವ್ರಿಗೂ ನಾನು ಕೋಟಿ ನಮನ ಹೇಳ್ಕೊತೀನಿ. ಆಮೇಲೆ ನಮ್ಮ ಪ್ರಭುದೇವ ಆದಿತ್ಯ ಅವರು ಅಷ್ಟೇ, ಏನೋ ಒಂದು ನಮ್ಮ ಮಕ್ಕಳ ಥರ ನಮಗೆ ಹೆಣ್ಮಕ್ಳಿಲ್ಲ ಅನ್ನೋ ಕೊರತೆನ ತೀರಿಸ್ತಾರೆ.
ತುಂಬ ಪ್ರೀತಿ ಹಂಚ್ಕೊಂತಾರೆ.
ಅವ್ರಿಗೂ ನಾನು ಕೋಟಿ ನಮನ ಹೇಳ್ಕೊತೀನಿ.
ಅನುಪಮನೂ ಅಷ್ಟೇ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ.
ಆ ಅನುಪಮ ಮಗು ಅಷ್ಟೇ ನಮಗೆ ತುಂಬ ಹೆಲ್ಪ್ ಮಾಡಿಕೊಂಡು ಏನೋ ಒಂದು ಅಪ್ಪ ಅಮ್ಮನ ಥರ ಭಾವನೆಯಲ್ಲಿ ಖುಷಿ ಖುಷಿಯಾಗಿ ಅಲ್ಲಿ ಸ್ಟೇಜ್ ಮೇಲೆ ನಿಂತಿದ ತಕ್ಷಣ ಅವರು ಅನುಪಮ ಅವರು ಮಗ ನೋಡಿದ ತಕ್ಷಣ ನಮಗೆ ಎಲ್ಲ ಕಷ್ಟ ದುಃಖ ಎಲ್ಲ ಮರ್ತೋಗುತ್ತೆ, ತುಂಬ ಖುಷಿ ಆಗುತ್ತೆ.
ಆದರೆ
ನೀವೂ ನಮಗೆ ಸಪೋರ್ಟ್ ಮಾಡ್ಕೊಂಡು ಇಷ್ಟು ದಿನ ಇದ್ದೀರಾ, ಅದೇ ಥರನೇ ಇವಾಗೂ ಸಪೋರ್ಟ್ ಮಾಡ್ತಾ ಇದ್ದರೆ ನಮ್ಮನ್ನ ಮುಂದೆ ಬರೋಕ್ಕೆ ಕಾರಣ ನೀವೇ ಅಂತ ನಾನು ಯಾವತ್ತೂ ನಂಬಿದ್ದೀನಿ.
ಅವರು ಸಪೋರ್ಟ್ ಮಾಡ್ತಾ ಇದ್ರೆ. ತುಂಬ ದಿವಸದಿಂದ ಲೈವ್ ಬರಬೇಕು ಅಂದ್ಕೊಂಡಿದ್ವಿ, ಬಂದಿಲ್ಲ. ಬೇಜಾರು ಮಾಡ್ಕೊಳ್ಬೇಡಿ ದಯವಿಟ್ಟು. ಯಾಕಂದರೆ ನಿಮ್ಮ ಹತ್ರ ಮಾತಾಡಬೇಕು ಅಂತ ಇವತ್ತು ಅನ್ಸೈತೆ, ಮಾತಾಡಿದ್ವಿ. ವಿಡಿಯೋಸ್ ಮಾಡ್ತೀವಿ ಹೆಚ್ಚಾಗಿ, ಟಿವಿಯಲ್ಲಿ ನೋಡಿ ನಮ್ಗೆ ಸಪೋರ್ಟ್ ಮಾಡಿ, ಖುಷಿ ಪಡಿ, ಮೇಯ್ನ್ ಖುಷಿ ಪಡಿ.
ಸ್ವಲ್ಪ ದಿನ ಆಮೇಲೆ ಇದಕ್ಕಿಂತ ಒಳ್ಳೆ ಒಳ್ಳೆ ವಿಡಿಯೋ ಮಾಡಿ ನೀವು ಖುಷಿ ಪಡೋ ಥರ, ನಿಮ್ಗೆ ಸಂತೋಷ ಆಗೋ ಥರ ನಾವು ಒಳ್ಳೆ ವಿಡಿಯೋ ಮಾಡ್ತಾ ಇರ್ತೀವಿ.
ನಿಮ್ಗೆ ಕೊಡ್ತಾ ಇರ್ತೀವಿ,
ನಮ್ಮ ಮಗನೂ ಅಂತ ಇದ್ದಾನೆ, ವಿಡಿಯೋ ಮಾಡೋಣಪ್ಪ ತುಂಬ ದಿನ ಆಯಿತು ಅಂತ ಹೇಳ್ತಾ ಇದ್ದಾನೆ. ಹಂಗಾಗಿ ನನ್ನ ಮಗನಿಗೆ ಹೇಳಿ ನಾವು ಇನ್ನೂ ಒಳ್ಳೆ ವಿಡಿಯೋ ಮಾಡಿಸಿ ನೀವು ಖುಷಿ ಪಡೋ ಥರ ನಾವು ಮಾಡ್ತೀವಿ.
ಮಾಡ್ಕೊಡ್ತೀವಿ. ನಮ್ಮ ಕಡೆ ಎಲ್ಲ ತಪ್ಪಿದ್ರೆ ಕ್ಷಮಿಸ್ಬಿಡಿ, ಎಲ್ರೂ ಖುಷಿಯಾಗಿರಿ ನೀವು.
ಏನೇ ನಾವು ತಪ್ಪು ಮಾಡಿದ್ರು ನಿಮ್ಮ ಮಕ್ಕಳಾಗಿ ನಿಮ್ಮ ತಂದೆ ತಾಯಿಯಾಗಿ ಹೊಟ್ಟೆ ಹೇಳಿಕೊಂಡು ನಮ್ಮನ್ನು ಕ್ಷಮಿಸ್ತೀರಾ ಅನ್ನೋ ಭಾವನೆಯಲ್ಲಿ ನಾವು ಈ ಲೈವ್ಗೆ ಬಂದು ನಮ್ಮ ಇರೋ ವಿಚಾರ, ನಮ್ಮ ಜೀವನದಲ್ಲಿ ನಡೆದಿರೋ ವಿಚಾರಗಳು ಸ್ವಲ್ಪ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀವಿ. ನೀವು ನಮ್ಮನ್ನು ಗೆಲ್ಲಿಸ್ತೀರಾ ಅನ್ನೋ ಪ್ರಯತ್ನದಲ್ಲಿದ್ದೀನಿ. ನಮಸ್ಕಾರ.